ನನ್ನ ಹೆಸರು ಆಶಾ ನೂಜಿ. ರಾಮಸಾಂಗತ್ಯ ಎಂಬ ಕಾವ್ಯಸಂಕಲನದಿಂದ ಕಿಷ್ಕಿಂಧಾಕಾಂಡವನ್ನು ನಾನು ಜಾನಪದ ಶೈಲಿಯಲ್ಲಿ ಪ್ರಸ್ತುತಪಡಿಸುವೆ. ಮುಂದುವರಿದ ಭಾಗ. ಇಂದಿರಾ ಜಾನಕಿ ಎಸ್ ಶರ್ಮಾರವರು ರಚಿಸಿದ ರಾಮಸಾಂಗತ್ಯ. ದಿಗ್ಗಜಗಳ ರೀತಿ ಮಲೆತು ಕಾದಾಡಿದ ಕೈಯ ಸೊಂಡಿಲಿನಲ್ಲಿ ಚುಚ್ಚಿ, ರಣಮಲ್ಲರಂತೊಪ್ಪಿ ಹೊಯ್ಕಾಯಿ ಹೋರಾಡಿದ ದಂತ ದಂತಗಳಲ್ಲಿ ಕಚ್ಚಿ, ಬಿನ್ನೋದರರು ನಿಂತು ಬೆಚ್ಚರಗೊಂಡರು ಏಕೋದರರ ಸೇಡು ಕಂಡು. ವ್ಯತಿರಿಕ್ತ ಬಾಂಧವ್ಯವನು ನೋಡಿ ಹನುಮಂತ ಕೊರಗಿದ ವ್ಯಾಕುಲಗೊಂಡು. ವಜ್ರಧರನ ಪುತ್ರ ವಜ್ರ ಮುಷ್ಟಿಯಲಿತ್ತ ಹತಿಯಿಂದ ಬಿದ್ದ ಸುಗ್ರೀವ. ನೆರವಿಂಗೆ ಬಾರದ ಶ್ರೀರಾಮ ನೆಡೆ ನೋಡಿ ಹೊರಚೆಲ್ಲಿದನು ತನ್ನ ನೋವಾ. ಅಣ್ಣನ ಕೈಯಿಂದ ಹೊಡೆತ ತಿನ್ನಲು ಬಿಟ್ಟ ಶ್ರೀರಾಮನಾಕ್ಷೇಪಿಸಲು. ರೂಪ ಸಾಮರ್ಥ್ಯ ಹೇಗೆ ತೊಡಕಾಯಿತೆಂದನು ರಘುವರ ವಾಲಿಯ ಕೊಲಲು. ರಾಮನು ನುಡಿದಂತೆ ಲಕ್ಷ್ಮಣ ತಂದಾನು ಗಜಪುಷ್ಪ ಬಳ್ಳಿಯೊಂದನ್ನು. ಸುಗ್ರೀವನನು ಗುರುತಿಸಲೆಂದು ಕತ್ತಿ ನುಳು ಕಟ್ಟಿದನಾಲತೆಯನ್ನು. ರಾಮ ಪೇಳಿದುದನ್ನು ಕೇಳಿದ ಸುಗ್ರೀವ ಹೊರಟಾನು ಕಿಷ್ಕಿಂಧೆಯೆಡೆಗೆ. ರಾಮ ಸೌಮಿತ್ರಿ ಪ್ರಭಂ ಭಂಜನಿ ನಳನೀಲ ತಾರರು ನಡೆದಾರು ಜೊತೆಗೆ. ಕ್ರಮಿಸುವ ಮಾರ್ಗದಿ ಕಾಡಲ್ಲಿ ಕಂಡಾರು ಸಪ್ತಜನಾಶ್ರಮವನ್ನು. ವಂದಿಸುತ್ತೆಲ್ಲರೂ ಆ ಪುಣ್ಯಧಾಮಕ್ಕೆ ಸೇರ್ದಾರು ಕಿಷ್ಕಿಂಧೆಯನ್ನು. ಉನ್ನತ ಗಿರಿಯೊಳಗರಮನೆ ಇದ್ದೀತು ಕೋಟೆಯ ಭದ್ರತೆಯಲ್ಲಿ. ವಿಶ್ರಮಿಸುತ್ತಿದ್ದ ರಾಣಿ ವಾಸದಿ ವಾಲಿ ತಾರೆಯ ಸಂಗದೊಳಲ್ಲಿ. ರಾಮನ ನುಡಿ ಕೇಳಿ ವಿಶ್ವಾಸದಿಂಬಂದ ಸುಗ್ರೀವನುತ್ಸಾಹದಿಂದ. ಮತ್ತೊಮ್ಮೆ ಅಣ್ಣನ ಸೆಣಸಲು ಬಾರೆಂದು ಕರೆದನು ಆರ್ಭಟದಿಂದ. ಬೆಟ್ಟದ ಕೆಳಗಿಂದ ಸುಗ್ರೀವ ಗರ್ಜಿಸಿ ಅಪ್ಪಳಿಸಿತು ವಾಲಿ ಕಿವಿಗೆ. ಕ್ರೋಧೋನ್ಮತ್ತತೆಯಿಂದ ಬೊಬ್ಬಿಡುತ್ತಿದ್ದನು ನೆಗೆಯಲು ತಮ್ಮನ ಬಳಿಗೆ. ಸೋದರಿಬ್ಬರ ರೋಷದ ನೋಡುತ್ತ ಕಪಿರಾಜನರ್ಧಾಂಗಿ ವೀರೇ, ವಾಲಿಯ ಹಿತ ಕೋರಿ ಕೋಪವ ತಣಿಸಲು ಮುನ್ನುಗ್ಗಿ ಬಂದಾಳು ತಾರೆ.
ಕಾದಾಡಿದಾಗೆಲ್ಲ ದಿಕ್ಕೆಟ್ಟ ಸುಗ್ರೀವ ಮತ್ತೀಗ ಕರೆದಿಹ ರಣಕ್ಕೆ. ಇಂದು ಬಂದಿಹ ತಮ್ಮ ಅಸಹಾಯನಾಗಿಲ್ಲ, ಹೊರಗಾಣ ಬಲವುಂಟು ದುರಕೆ. ದೇಹಿನ ಜನರಿಂದ ತಿಳಿದುಕೊಳ್ಳುತ್ತ ವಾರ್ತೆ ಅಂಗದ ಸಂಗ್ರಹಿಸಿಹನು. ದಶರಥ ಪುತ್ರರು ವನವಾಸ ಮಾಡುತ್ತ ಪಂಪೆಗೆ ಬಂದಿಹುದನ್ನು. ಅಸದೃಶ ಶೌರ್ಯದ ರಾಘವರೀರ್ವರು ಋಷ್ಯಮೂಕಕ್ಕೆ ಬಂದರೆಂದು. ಐಕ್ವಾಕ ಸುಗ್ರೀವ ತುಲ್ಯರೇ ಮಿತ್ರತ್ವವನು ಮಾಡಿಕೊಂಡಿಹರೆಂದು. ದುಂದುಭಿಯಟ್ಟೆಯ ಸಪ್ತ ಸಾಲದ ವೃಕ್ಷಗಳ ನಾಶ ಮಾಡಿಹನಂತೆ. ವಾಲಿಯ ಕೊಲ್ಲುತ್ತ ರುಮೆಯನ್ನು ಕುಡಿಸುವ ವಾಗ್ದಾನವಿತ್ತಿಹನಂತೆ. ಅದಕ್ಕಾಗಿ ಪೇಳುವೆ ಶ್ರೀರಾಮನೊಂದಿಗೆ ವೈರಭಾವವ ಬಿಡರೆಂದು. ಯುವರಾಜ ಪಟ್ಟವ ಸುಗ್ರೀವನಿಗೆ ಕೊಟ್ಟು ವಾತ್ಸಲ್ಯ ತೋರಿಸಿರೆಂದು. ದ್ವೇಷವ ವರ್ಜಿಸಿ ಸ್ನೇಹ ಹಸ್ತವ ಚಾಚು ಕಿಷ್ಕಿಂಧೆಯೊಳಿಗೊಳಿತಾಗುವಂತೆ. ವಾಲಿ ಸುಗ್ರೀವರು ಜೊತೆಯಾಗಿ ಬಾಳಿರಿ ಶ್ರೀರಾಮ ಲಕ್ಷ್ಮಣರಂತೆ. ತಾರೆಯ ಪೇಳ್ದ ಹಿತೋಯುಕ್ತಿಯನೊಪ್ಪದೆ ವಾಲಿಯು ಕೋಪಿಸಿಕೊಂಡ. ಶತ್ರುವಾಗಿಹ ತಮ್ಮ ನಾಟೋಪ ಸಹಿಸದೆ ಮೇಲೆದ್ದ ನಾಕ್ರೋಶದಿಂದ. ಧನ್ಯವಾದಗಳು.